ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾನಿವತ್ತು ಮಾಡೋ ರೆಸಿಪಿ ಇಡ್ಲಿ ಮಾಡ್ತಾಯಿದ್ದೀನಿ, ರವೆ ಇಡ್ಲಿ. ಬಟ್ ಒಂದಿನ ಮುಂಚೆ ನೆನೆಸಿಟ್ಟು ಮಾಡೋ ಇಡ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಒಂದು ಕಪ್ಪು ಉದ್ದಿನಬೇಳೆ ಹಿಂದಿನ ದಿನ ಎಷ್ಟು ಒಂದು ಮೂರು ಗಂಟೆಗೆ ನೆನೆ ಹಾಕ್ತೀನಿ ನಾನು. ಒಂದು ಕಪ್ ಉದ್ದಿನಬೇಳೆ ನೋಡಿ, ಒಂದು ಕಪ್ಪು ಉದ್ದಿನಬೇಳೆಗೆ ಒಂದೂವರೆ ಕಪ್ಪು ರವೆ ಹಾಕಿ ಮಾಡೋದು ನಾನು. ನಮ್ಮನೇಲಿ ಮೂರು ಜನ ಅಲ್ವಾ, ಅಷ್ಟೇ ಸಾಕು, ಮೂರು ರಿಬ್ಬೆ ಆಗುತ್ತೆ. ಮೂರು ಸಲ ಮಾಡ್ತೀನಿ ಇಡ್ಲಿ. ನೋಡಿ, ಸ್ವಲ್ಪ ಮೆಂತ್ಯಕಾಳು ಹಾಕಬೇಕು ಅದಕ್ಕೆ. ನೋಡಿ, ಈಗ ತೊಳೆದ್ಬಿಟ್ಟು ನೆನೆ ಹಾಕಿದ್ದೀನಿ. ಮೂರು ಗಂಟೆಗೆ ಹಾಕಿದ್ದೀನಿ ಹಿಂದಿನ ದಿವಸ. ಮೂರು ಗಂಟೆಗೆ ಹಾಕಿದರೆ ರಾತ್ರಿ ಒಂದು ಒಂಬತ್ತು ಗಂಟೆಗೆ ತಿರುಗ್ತೀನಿ. ನೋಡಿ, ಈಗ ಒಂದು ಕಪ್ಪು ರವೆ ತೊಗೊಂಡಿದ್ದೀನಿ. ಇಡ್ಲಿ ರವೆ ಯಾವುದಾದ್ರೂ ನಡೆಯುತ್ತೆ. ಇಡ್ಲಿ ರವೆ ಒಂದು ಕಪ್ಪು, ಆಮೇಲೆ ಮೇಲೆ ಸ್ವಲ್ಪ ಒಂದು ಅರ್ಧ ಕಪ್ಪು ಹಾಕ್ತೀನಿ. ಒಂದು ಕಪ್ ಉದ್ದಿನ ಬೇಳೆಗೆ ಒಂದೂವರೆ ಕಪ್ಪು ರವೆ ಹಾಕ್ತೀನಿ. ನೋಡಿ, ನಾನು ಯಾವಾಗಲೂ ಮಾಡೋದು ಇದೇ ಥರ. ಈಗ ಇದು ಸ್ವಲ್ಪ ತೊಳೆದ್ಬಿಟ್ಟು ನೆನೆ ಹಾಕಬೇಕು. ನೆನೆ ಹಾಕಬೇಕು ಅಂದರೆ ಸ್ವಲ್ಪ ಇದು ರವೆ ಮುಳುಗುವಷ್ಟು ನೀರು ಹಾಕಬೇಕು ತೊಳೆದ್ಬಿಟ್ಟು. ನೋಡಿ, ನಾನು ಹಾಕಿದ್ದೀನಿ. ನೀರು ಮುಳುಗುವಷ್ಟು ನೀರು ಹಾಕಿ ಬಿಟ್ಟು ಒಂದು ಒನ್ ಅವರ್ ಬಿಟ್ಟು ಆಮೇಲೆ ಉದ್ದಿನಬೇಳೆ ಸ್ವಲ್ಪ ಅನ್ನ ಹಾಕಬೇಕು. ನೋಡಿ ಫ್ರೆಂಡ್ಸ್, ಉದ್ದಿನಬೇಳೆ ನೆಂದಿದೆ. ಈಗ ನೈಟ್ ಒಂಬತ್ತು ಗಂಟೆಗೆ ತಿರುಗ್ತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ಅನ್ನ ಹಾಕಬೇಕು. ಅನ್ನ ಹಾಕಿದರೆ ಚೆನ್ನಾಗಿರುತ್ತೆ ಇಡ್ಲಿ, ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಅಷ್ಟು ಅನ್ನ ಹಾಕ್ತೀನಿ ನಾನು. ಅಂದರೆ ನಾನು ಸ್ವಲ್ಪ ಬಿಸಿ ಅನ್ನನೇ ಮಾಡಿ ಹಾಕ್ತೀನಿ. ಬಿಸಿ ಅನ್ನ ಅಂದರೆ ಸ್ವಲ್ಪ ಬಿಸಿ ಅನ್ನನ ತಣ್ಣೀರಲ್ಲಿ ಹಾಕಿ ಹಾಕ್ತೀನಿ, ಬಿಸಿದೇನು ಹಾಕಲ್ಲ, ಸ್ವಲ್ಪ ತಣ್ಣಗೆ ಮಾಡಿ ಹಾಕ್ತೀನಿ. ಹಾಗಾಗಿ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಅನ್ನ ಹಾಕಿ ಎಲ್ಲ ಮಿಕ್ಸ್ ಮಾಡಿ ತಿರುಗ್ತೀನಿ. ತುಂಬ ಸಾಫ್ಟಾಗಿರುತ್ತೆ ಇಡ್ಲಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಮನೇಲಿ ಮಾಡಿ ನೋಡಿ. ನೋಡಿ, ರುಬ್ ರುಬ್ತಾ ಇದ್ದೀನಿ. ಅಷ್ಟು ರುಬ್ಬಿ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ರವೆ ಇನ್ನೂ ಸಣ್ಣ ರವೆ ಇದ್ದರೂ ಇನ್ನೂ ಸೂಪರಾಗಿ ಬರುತ್ತೆ ಇಡ್ಲಿ. ನಮ್ಮನೆಗೆ ಸ್ವಲ್ಪ ಲೈಟಾಗಿ ದೊಡ್ಡ ರವೆ ಇತ್ತು, ಇದರಲ್ಲಿ ಸಾಫ್ಟ್ ಇನ್ನೊಂದು ಸಣ್ಣ ರವೆ ಬರುತ್ತೆ ಇಡ್ಲಿ ಮಾಡೋ ರವೆ. ನೋಡಿ, ಚೆನ್ನಾಗಿ ಕಲಸಿ ಈಗ ಇಟ್ಟುಬಿಡ್ತೀನಿ. ಬೆಳಿಗ್ಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಉಬ್ಬಿ. ಇಡ್ಲಿಗೆ ಈ ಅವಲಕ್ಕಿ ಇವನ್ನೆಲ್ಲ ಹಾಕ್ಬಾರ್ದು ಫ್ರೆಂಡ್ಸ್, ಹುಳಿ ಬಂದುಬಿಡುತ್ತೆ ಹಿಟ್ಟು. ಹಾಗಾಗಿ ನಾನು ರವೆ ಇಡ್ಲಿಗೆ ಇಷ್ಟೇ ಹಾಕೋದು, ಮತ್ತೇನೂ ಹಾಕೋದಿಲ್ಲ. ನೋಡಿ, ಬೆಳಗ್ಗೆ ಯಾವ ಥರ ಬಂದಿದೆ ಹಿಟ್ಟು ತೋರಿಸ್ತಿದ್ದೀನಿ. ಇದು ಬೆಳಗ್ಗೆ ಇಡ್ಲಿಗೆ ನೋಡಿ ಉಬ್ಬಿ ಎಷ್ಟು ಚೆನ್ನಾಗಿ ಬಂದಿದೆ.
ಸೂಪರಾಗಿ ಬಂದಿದೆ. ಈಗ ಇದು ಇಡ್ಲಿಗೆ ನಾನು ಸಾಂಬಾರು ಚಟ್ನಿ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಏನು ತೋರಿಸಿಲ್ಲ, ಇಡ್ಲಿ ಒಂದು ತೋರಿಸ್ತಿರೋದಷ್ಟೇ. ನೋಡಿ, ಸ್ವಲ್ಪ ಉಪ್ಪು ಹಾಕಬೇಕು. ಮತ್ತು ಸೋಡಾ ಗೀಡ ಏನೂ ಹಾಕ್ಬಾರ್ದು ಫ್ರೆಂಡ್ಸ್, ಚೆನ್ನಾಗಿರಲ್ಲ, ಇದೇ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಒಬ್ಬೊಬ್ಬರು ಸೋಡಾ ಹಾಕ್ತಾರೆ, ಹಾಗಾಗಿ ಹೇಳಿದೆ. ನೋಡಿ, ಈಗ ಇಡ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ಗ್ಯಾಸ್ ಹಚ್ಚಿ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇಡ್ಲಿ ಸ್ಟ್ಯಾಂಡ್ಗೆ ತಟ್ಟೆಗೆ ಇಡ್ಲಿ ತಟ್ಟೆಗೆ ಎಣ್ಣೆ ಸವರಿ ಹಿಟ್ಟು ಹಾಕಿ ಇಡಬೇಕು ಸ್ನೇಹಿತರೆ. ಸ್ವಲ್ಪ ಎಣ್ಣೆ ಹಚ್ಚಿದರೆ ಅದು ಇಡ್ಲಿ ಅಂಟ್ರೋಲ್ಲ ತಟ್ಟೆಗೆ, ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಚಿ ಸವರ್ತಿದ್ದೀನಿ. ಈಗ ಗ್ಯಾಸ್ ಹಚ್ಚಿ ಇಟ್ಟಿದ್ದೀನಿ ಪಾತ್ರೆ. ನೋಡಿ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇಡ್ಲಿ. ನೋಡಿ, ತಲೆಗೆ ತಟ್ಟೆಗೆ ಕೆಳಗಡೆ ಎಣ್ಣೆ ಹಚ್ಚಿರ್ತೀವಲ್ಲ, ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ಬೇಗ ಎದ್ದೇಳ್ತವೆ, ಹಾಗಾಗಿ ಎಣ್ಣೆ ಹಚ್ಚಬೇಕು. ಎಷ್ಟು ಸ್ಮೂತ್ ಮೃದುವಾದ ರವೆ ಇಡ್ಲಿ ಸ್ನೇಹಿತರೆ. ನಾನು ಮಾಡಿ ಮನೇಲಿ ಮಾಡೋದು ಇದೇ ಥರ. ನೀ ನಾನು ತೋರಿಸಿದ ಹಾಗೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಕೇಳ್ಕೊತಾ ಮುಂದಿನ ಮುಂದಿನ ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. Thank you.